Hi guys, welcome back to my YouTube channel. @arunsindhu5391ಗೆ subscribe ಆಗೋದನ್ನು ಮರಿಬೇಡಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್, ಹಾಗೆ ನೈಸ್ ಡೇ. ಈ ವ್ಲಾಗ್ ಬಂದು ಸಂಡೇ ಮಿನಿ ವ್ಲಾಗ್ ಆಗಿರುತ್ತೆ. ಲಾಸ್ಟ್ ವಿಡಿಯೋದಲ್ಲೇ ನಾನು ಹೇಳಿದ್ದೆ ನಮ್ಮ ಚಿರುಗೆ ಹುಷಾರಿಲ್ಲ ಅಂತೇಳಿ. ಕೆಮ್ಮು ನೆಗಡಿ ಮತ್ತೆ ಜಾಸ್ತಿ ಆಗಿಬಿಟ್ಟಿದೆ. ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆನೇ ಮಾಡಿಲ್ಲ, ತುಂಬ ಕಿರಿಕಿರಿ ಆಗಿಬಿಟ್ಟಿದೆ. ಟಾನಿಕ್ ಇತ್ತು, ಟಾನಿಕ್ ಎಲ್ಲ ಹಾಕಿದ್ದೆ ಅವನು, ಆದರೂ ಕಮ್ಮಿ ಆಗಿಲ್ಲ. ಅವನು ರಾತ್ರಿ ಎಲ್ಲ ಮಲ್ಕೊಂಡಿಲ್ಲ, ನನಗೂ ಕೂಡ ಮಲ್ಗೋದಕ್ಕೆ ಬಿಡಲಿಲ್ಲ.
ನೆಗಡಿ ಹೋಗುತ್ತಮ್ಮ ಸ್ವಲ್ಪನೇ.
ಸರಿ, ಇನ್ನೇನು ಮಾಡೋದು ಅಂತೇಳಿ ಚಿರುನ ಎಬ್ರಿಸ್ಕೊಂಡು ಹಾಲಿಗೆ ಬಂದು ಕುತ್ಕೊಂಡೆ.
ಆಯ್ತು,
ಅವ್ನು ಕುತ್ಕೊಂಡು ಮಾತಾಡ್ತಾ ಇದ್ವಿ ನಾವು ಹೀಗೇನೆ.
ಅರ್ಧನೇ ಚಿರು.
ಚಿರು, ನಿನಗೇನು ಗೊತ್ತಾ ಹಿಂಗೆ ಕೆಮ್ಮು ನೆಗಡಿ ಆಗಿರೋದು ಅಂತ.
ಇಷ್ಟೇ ಸಾಕು ಸ್ವಲ್ಪ.
ಏನಕ್ಕಮ್ಮ ಅಂತ ಅಂದ.
ಕೆಮ್ಮು ನೆಗಡಿ ಹೋಗುತ್ತೆ.
ಚಿರು, ನಿನ್ನೆ ಐಸ್ ಕ್ರೀಮ್ ಎಲ್ಲ ತಿಂದ್ರಿ, ಮತ್ತು ಹೊರ್ಗಡೆಯಿಂದ ಚಿಪ್ಸ್ ಎಲ್ಲ ತಿಂದ್ರಿ ನೀವು, ಯಾವಾಗೋ ಪ್ಯಾಕ್ ಮಾಡಿರೋದನ್ನೆಲ್ಲ ತಿಂತಾಯಿದ್ರೆ ಅದಕ್ಕೆ ಇವಾಗ ಹಿಂಗೆ ಹೆಲ್ತ್ ಅಪ್ಸೆಟ್ ಆಗಿದೆ ನಿನಗೆ ಅಂತಂದೆ. ಹ್ಞೂ ಅಂತ ಅಂತ ಹೇಳ್ತಿದ್ದ ಅವನು. ಪಾಪ ಅವನಿಗೆ ಏನು ಗೊತ್ತಾಗುತ್ತೆ, ಚಿಕ್ಕ ಮಕ್ಕಳಲ್ವ, ಎಲ್ಲರೂ ತಿನ್ನೋದಕ್ಕೆ ಆಸೆ ಪಡ್ತಾರೆ. ಮತ್ತು ಹೊರ್ಗಡೆ ಹೋದಾಗ ಮಣ್ಣಲ್ಲೆಲ್ಲ ಆಟ ಆಡ್ತೀರ ನೀವು, ಅಲ್ಲಿ ಏನಿದೆ ಅಂತಲೂ ನೋಡೋದಿಲ್ಲ, ಸುಮ್ಮನೆ ತೊಗೊಳೋದು ಆಟ ಆಡೋದು ಮಾಡ್ತಿರ್ತೀರ.
ಏನಕ್ಕೆ?
ಸೊ ಅದೆಲ್ಲ ಡಸ್ಟ್ ಅಲರ್ಜಿ ಆಗಿದೆ ಚಿರು ನಿನಗೆ ಅಂತ ಅಂದಿದ್ದಕ್ಕೆ, ಹೌದಮ್ಮ, ಮತ್ತೆ ನಾನು ಮುಟ್ಟೋದಿಲ್ಲ, ಮಣ್ಣಿನ ಜೊತೆ ಎಲ್ಲ ಆಟ ಆಡೋದಿಲ್ಲ ಅಂತೆಲ್ಲ ಹೇಳ್ತಾ ಇದ್ದ ಅವನು. ಮತ್ತೆ ಹೇಳ್ತಾನೆ, ಹಿಂಗೆ ಈ ಥರ ಹೇಳ್ದಾಗ ಹೇಳ್ತಾನೆ, ಮತ್ತೆ ಅದೇ ಕೆಲಸನೇ ಮಾಡ್ತಾನೆ. ಪಾಪ ಮಕ್ಕಳಲ್ವ, ಏನೂ ಗೊತ್ತಾಗೋದಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಮಾತಾಡ್ತಾ ಮಾತಾಡ್ತಾ ಮಲಗಿಸ್ಕೊಂಡೆ. ಬೆಳಗ್ಗೆ ಎದ್ದು ಅವನಿಗೆ ಇನ್ನೇನು ಸಿರಪ್ ಹಾಕಿದ್ದೆ, ಅದು ಕೂಡ ಏನೂ ಆಗಿಲ್ಲ, ಹುಷಾರಾಗಿಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಒಂದು ಬಿಸಿನೀರಿಗೆ ಸ್ವಲ್ಪ ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಕುದಿಸೋಣ ಅಂತೇಳಿ ಸೋಸ್ಕೊತಾ ಇದ್ದೀನಿ. ಎಷ್ಟು ಜೋರಾಗಿ ಹಠ ಮಾಡ್ತಾಯಿದ್ದಾನೆ ನನಗೆ ಬೇಡ ಅಂತೇಳಿ. ತಿರ್ಗಾ ಆಮೇಲೆ ಅವನಿಗೆ ಸಮಾಧಾನ ಮಾಡಿಸಿ, ನೋಡಪ್ಪ ಹಿಂಗೆ ಕುಡಿದ್ರೆ ಹೆಲ್ತ್ ಚೆನ್ನಾಗಿರುತ್ತೆ, ನೆಗಡಿ ಕೆಮ್ಮು ಹೋಗುತ್ತೆ, ನೀನು ಖುಷಿಯಾಗಿ ಆಟ ಆಡ್ಬೋದು ಫ್ರೆಂಡ್ ಜೊತೆಗೆಲ್ಲ ಅಂತ ಹೇಳಿ ಏನೋ ಒಂದು ಸಮಾಧಾನ ಮಾಡಿ ಅವನಿಗೆ ಕುಡಿಸಿ ಬಂದೆ. ಸಂಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಚಪಾತಿ ಮತ್ತು ಕ್ಯಾಬೇಜ್ ಪಲ್ಯ ಮಾಡೋಣ ಅಂತೇಳಿ ಫ್ರಿಜ್ಜಿಂದ ತೊಗೊಂಡು ಬಂದು ಫಸ್ಟು ತೊಳೆದಿಟ್ಟು ಆಮೇಲೆ ಹಾಲು ಕುಡ್ಕೊಂಡು ಬರೋಣ ಅಂತೇಳಿ ಫಸ್ಟ್ ತೊಳೆದಿಡ್ತಿದ್ದೀನಿ. ನೋಡಿ, ಎತ್ತಿಟ್ಟಿರೋದ್ರಾಗೆ ಎಲ್ಲ ಇದೆ ಅಂತೇಳಿ ತೊಗೊಂಡೋಗಿ ತೊಳಿತಾ ಇದ್ದೀನಿ. ಇವನು ಸೆಂಟ್ರಲ್ಲಿ ಕರ್ಬೇವಿನ ಸೊಪ್ಪನ್ನು ಸೈಡಾಗಿ ಇಟ್ಟಿದ್ದಾನೆ, ನೋಡಿಕೊಂಡೇ ಇಲ್ಲ, ಮತ್ತು ಅದನ್ನು ಹೋಗಿ ತೊಳ್ಕೊಂಡು ಬಂದು ಇಟ್ಟಿದ್ದೀನಿ. ಹಾಗೆ ಹಾಲು ಕುಡ್ಕೊಂಡು ಬಂದೆ. ಇವಾಗ ಟಿಫನ್ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಚೆನ್ನಾಗಿ ತೊಳೆದಿರೋ ಅಂಥ ಬಾಣಲೆ ಇಟ್ಟು ಸ್ಟವ್ ಅಂಟಿಸಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅದು ಕಾದಿದೆ ಇಲ್ವಾ ಅಂತ ನೋಡಿಕೊಂಡು ಒಂದು ಸ್ಪೂನು ಸಾಸಿವೆ, ಅದು ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ಆಮೇಲೆ ಜೀರಿಗೆ ಹಾಕ್ಕೊತಾ ಇದ್ದೀನಿ ನಾನು.
ಜೀರಿಗೆ ಕೂಡ ಚಟಪಟ ಅಂತ ಸಿಡಿಬೇಕು. ಚೆನ್ನಾಗಿ ಫ್ರೈ ಆಗಿ ಚೆನ್ನಾಗಿ ಸೌಂಡ್ ಬಂತು ಅಂತ ಅಂದರೆ ಟೇಸ್ಟೇ ಚೆನ್ನಾಗಿರುತ್ತೆ ಅಂತೇಳಿ. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕೊತಾ ಇದ್ದೀನಿ. ನೋಡಿ, ಹಿಂಗೆ ಚಟಪಟ ಅಂತ ಎಷ್ಟು ಚೆನ್ನಾಗಿ ಸಿಡಿತಾ ಇದೆ. ಆಮೇಲೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಜಜ್ಜಿ ಇಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಹಿಂಗೇನೆ ಈ ಥರ ಒಗ್ಗರಣೆ ಹಾಕೋಬೇಕು, ಈ ಥರ ಪಲ್ಯ ಮಾಡ್ಕೋಬೇಕು ಅಂತ ಅಂದರೆ ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ಜಜ್ಜಿಟ್ಕೊತೀನಿ, ಇಲ್ಲ ಬೆಳ್ಳುಳ್ಳಿ ಒಂದನ್ನ ಜಜ್ಜಿಟ್ಕೊತೀನಿ. ಆಪ್ಷನಲ್ಲಿ ಯಾವುದು ಹಾಕ್ಕೋಬೋದು ಅದನ್ನು ನಾನು ಜಜ್ಜಿಟ್ಕೊತೀನಿ. ಹಿಂಗೆ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಜೋರಾಗಿ ಏನಾದರೂ ಇಟ್ಕೊಂಡು ನೀವು ಒಗ್ಗರಣೆ ಹಾಕೊಳಕ್ಕೆ ಹೋದರೆ ಒಗ್ಗರಣೆ ಸೀಯುತ್ತೆ, ಮತ್ತು ರುಚಿ ಕೂಡ ಚೆನ್ನಾಗಿರೋದಿಲ್ಲ. ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ರುಚಿ ಇರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿ ಅನಿಸುತ್ತೆ. ಎರಡು ಚಪಾತಿ ತಿನ್ನೋರು 3 ಚಪಾತಿನೂ ತಿಂತಾರೆ, 4 ಚಪಾತಿನೂ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಬೆಳ್ಳುಳ್ಳಿ ಹಾಕಿದ್ಮೇಲೆ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ಸಣ್ಣದಾಗಿ ಕಟ್ ಮಾಡಿರುವಂತಹ 4 ಹುಳಿ ಟೊಮೊಟೊನ ತೊಗೊಂಡು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ ನಾನು. ಈ ಪಲ್ಯಕ್ಕೆ ಹುಳಿ, ಉಪ್ಪು, ಖಾರ ಮೂರೂ ಹದವಾಗಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಟರ್ಮರಿಕ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಹಾಗೆ ಸಾಂಬಾರು ಪೌಡರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದ ಮೇಲೆ ಲಿಡ್ ಕ್ಲೋಸ್ ಮಾಡಿ 1-2 ನಿಮಿಷ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಬೆಂದಿದೆ ಅನ್ನುವಾಗ ಅದು ಎಣ್ಣೆ ಎಲ್ಲ ಸ್ವಲ್ಪ ಸಪ್ರೇಟ್ ಆಗಿರುತ್ತೆ, ಮೇಲ್ಗಡೆ ಎಲ್ಲ ತೇಲ್ತಾ ಇರುತ್ತೆ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊತಾ ಇರುತ್ತೆ. ಟೊಮೊಟೊ ಕೂಡ ಮೆತ್ತಗೆ ಚೆನ್ನಾಗಿ ಬೆಂದಿರುತ್ತೆ. ಅದು ನೋಡಿಕೊಂಡು.
ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಕಾಣ್ತಾ ಇದೆ ಅಷ್ಟೇ, ಇನ್ನೂ ಬೆಂದಿಲ್ಲ ಅದು. ಇವಾಗ ಇನ್ನೂ ಒಂದು ರೌಂಡ್ ಬೇಯಿಸ್ಬೇಕು. ಮೆತ್ತಗೆ ಬೇಯಬೇಕಾದ್ರೆ ಇವಾಗ ಲಿಡ್ ಕ್ಲೋಸ್ ಮಾಡಿ ಮತ್ತೆ ಬೇಯಿಸ್ಕೊತೀನಿ. ಅಲ್ಲಿವರೆಗೂ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ, ಅದನ್ನು ಲಟ್ಟಿಸ್ಕೊಳೋಣ ಬನ್ನಿ. ನಾನು ಯಾವ ರೀತಿ ಲಟ್ಟಿಸ್ಕೊತೀನಿ ಅಂಥೇಳಿ ಒಂದು ಸತಿ ನೋಡಿ. ನೋಡಿ, ಇದು ಇವಾಗ ಆಗಿದೆ. ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅದು. ಚೆನ್ನಾಗಿ ಫ್ರೈ ಆಗಿದೆ, ಮೆತ್ತಗಾಗಿದೆ ಎಲ್ಲ. ಇವಾಗ ಇದಕ್ಕೇ ಕ್ಯಾಬೇಜ್ ಹಾಕ್ಕೊತಾ ಇದ್ದೀನಿ. ಕ್ಯಾಬೇಜ್ ಹಾಕ್ಕೊಂಡು ಒಂದು ಸ್ವಲ್ಪ ನೀಟಾಗಿ ಒಂದು ಕಡೆಯಿಂದ ಪೂರ್ತಿ ಮಸಾಲೆ ಇದೆ ಅದೇನು ಗುಜ್ಜಿದೆಯಾ ಅದೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕದು. ಮಿಕ್ಸ್ ಆದಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು 15 ನಿಮಿಷವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಚೆನ್ನಾಗಿ 15 ನಿಮಿಷವರೆಗೂ ಎಣ್ಣೆಯಲ್ಲೇ ಫ್ರೈ ಆದರೆ ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ, ತುಂಬ ಚಪಾತಿಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಮಿಕ್ಸ್ ಆಗ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದೀನಿ ನಾನು. ಹಾಗೆ ಚಪಾತಿ ಮಾಡ್ಕೊಂಡು ಬರೋಣ. ಇವಾಗ ಲಿಡ್ ಕ್ಲೋಸ್ ಮಾಡಿ ಚಪಾತಿ ಮಾಡ್ಕೊಂಡು ಬರೋಣ. ಫಸ್ಟ್ ಈ ಥರ ಚೆನ್ನಾಗಿ ನಾದ್ಕೊಂಡು ಈಗ ಲಟ್ಟಿಸ್ಕೊತಾ ಇದ್ದೀನಿ ನಾನು. ಪೂರ್ತಿ ನಾನು ದೊಡ್ಡದಾಗೆ ಫಸ್ಟ್ ಲಟ್ಟಿಸ್ಕೊಂಡು ಆಮೇಲೆ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಪೂರ್ತಿ ರೋಲ್ ಮಾಡ್ಕೊತೀನಿ ನಾನು. ರೋಲ್ ಮಾಡ್ಕೊಂಡಾದಮೇಲೆ ನನಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ನಾನು ಸಣ್ಣದಾಗಿ ಕಟ್ ಮಾಡ್ಕೊತೀನಿ. ಕಟ್ ಮಾಡ್ಕೊಂಡಿದ್ದಾದಮೇಲೆ ಎಲ್ಲ ಉಂಡೆಗಳು ತೊಗೊಂಡು ಸಪ್ರೇಟ್ ಮಾಡಿ ಅದು ಸುಮ್ಮನೆ ಹಾಗೆ ಪ್ರೆಸ್ ಮಾಡಬೇಕಷ್ಟೇ, ಮತ್ತೆ ಉಂಡೆ ಮಾಡೋ ಹಾಗಿಲ್ಲ. ಪ್ರೆಸ್ ಮಾಡಬೇಕು ಈ ಥರ. ಈ ಥರ ಪ್ರೆಸ್ ಆದಮೇಲೆ ರೌಂಡ್ ಶೇಪಾಗಿ ನೀವು ಲಟ್ಟಿಸ್ಕೋಬೋದು. ನಾನು ಇವಾಗ ಹಾಕಿರೋ ಎಣ್ಣೆನೇ ಮತ್ತೆ ಬೇಯಿಸ್ಕೋಬೇಕಾದ್ರೆ ನಾನು ಜಾಸ್ತಿ ಹಾಕೋದಿಲ್ಲ. ಈ ಥರ ಮಾಡಿಕೊಂಡ್ರೆ ಜಾಸ್ತಿ ಎಣ್ಣೆ ಹಾಕೋ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಈ ಥರ ಮಾಡಿಕೊಂಡ್ರೆ ಜಾಸ್ತಿ ಎಣ್ಣೆನೂ ತೊಗೊಳೋದಿಲ್ಲ. ಚಪಾತಿಗಳು ಸಹಿತ ಚೆನ್ನಾಗಿ ಉಬ್ಬಿ ಬರ್ತವೆ, ಮೆತ್ತಗಿರ್ತವೆ. ಮಕ್ಳಿಗೆ ಕೊಟ್ಟರು ಆಗಿರ್ಬೋದು, ದೊಡ್ಡೋರಿಗೆ ಕೊಟ್ಟರು ಆಗಿರ್ಬೋದು, ಮುದುಕರು ಕೊಟ್ಟರು, ಹಲ್ಲಿಲ್ಲದೆ ಮುದುಕರು ಕೊಟ್ಟರು ಚೆನ್ನಾಗೇ ತಿಂತಾರೆ. ಅಷ್ಟು ಚೆನ್ನಾಗಿ ಮೆತ್ತಗಿರುತ್ತೆ. ನೋಡ್ಕೊಂಡು ಬನ್ನಿ.
ಇದಾಗಿದೆಯಾ ಏನಂತ ನೋಡೋಣ. ಇನ್ನೂ ಆಗಿಲ್ಲ ಫ್ರೆಂಡ್ಸ್, ಇದು ಇನ್ನೂ ಒಂದು 20% ಬೇಯಬೇಕಿನ್ನೂ. ಕೆಳಗಡೆ ಸೀದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಮಿಕ್ಸ್ ಮಾಡೋಣ ಅಂತೇಳಿ ಪ್ಲೇಟ್ ತೆಗ್ದಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಇನ್ನೂ ಒಂದು 5 ನಿಮಿಷ ಚೆನ್ನಾಗಿ ಬೇಯಲಿ. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಸರಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬೇಯಿಸ್ಕೊತೀನಿ ನಾನು, ಲಿಡ್ ಕ್ಲೋಸ್ ಮಾಡಿ. ಲಿಡ್ ಓಪನ್ ಮಾಡೋಣ, ಎಷ್ಟು ಹೆಂಗಾಗಿದೆ ಅಂತ ನೋಡೋಣ. ಇದು ಇವಾಗ ಆಗಿದೆ ನೋಡಿ, ಎಷ್ಟು ಮೆತ್ತಗೆ ಕಾಣ್ತಾ ಇದೆ. ಮಿಕ್ಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ, ಚೆನ್ನಾಗಿ ಬೆಂದಿದೆ ಇದು.
ಯಾರ್ದು ಆಯ್ತಲ್ಲ ಇಲ್ಲೇ. ಎಲ್ಲಿ ಮಾಡಿದೆ?
ಇವಾಗ ಇದು ಲಿಡ್ ಕ್ಲೋಸ್ ಮಾಡಿ ಸಪ್ರೇಟಾಗಿ ಬೇರೆ ಸ್ಟವ್ ಮೇಲೆ ಇಡೋಣ.
ಹ್ಞೂ, ಬೇಡ ಎತ್ತಿಗೆ.
ನೀವು ಒಂದು ಸತಿ ಹೀಗೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಎಲ್ಲರಿಗೂ ಟಿಫನ್ ಕೊಟ್ಟು ನಾನು ಕೂಡ ತಿಂದು, ನಿನ್ನೆದು ಗ್ರೋಸರೀಸ್ ಎಲ್ಲ ತೊಗೊಂಡು ಬಂದಿದ್ವಲ್ಲ, ಅದನ್ನು ಎಲ್ಲ ಬಾಕ್ಸಿಗೆ ಹಾಕಿ, ನಮ್ಮ ಚಿರುಗೆ ಚಪಾತಿ ಆಗಿದ ತಕ್ಷಣವೇ ಒಂದು ಹಾಕ್ಕೊಟ್ಟಿದ್ದೆ. ಅದನ್ನು ಪೂರ್ತಿ ತಿಂದು ಖಾಲಿ ಮಾಡಿದ್ದ. ಮತ್ತು ಇವಾಗ ಪಲ್ಯದ ಜೊತೆ ತಿನ್ನು ಅಂತೇಳಿ ಹಾಕ್ಕೊಟ್ರೆ ತಿಂದಂಗೆ ಹಠ ಮಾಡ್ತಿದ್ದಾನೆ. ಈ ಮಕ್ಕಳೇ ಇಷ್ಟೇ, ಬರೀ ಯಾವಾಗಲೂ ಜಂಕ್ ಫುಡ್ ಅನ್ನೋದನ್ನೇ ಇಟ್ಕೊಂಡ್ಬಿಟ್ಟಿರ್ತಾರೆ, ಸರಿಯಾಗಿ ತಿನ್ನಲ್ಲ ಏನಿಲ್ಲ. ಅದಕ್ಕೆ ಹಠ ಮಾಡ್ತಾ ಇದ್ದಾನೆ. ನಾವು ಹೊರಟಿರೋದು ಮಧ್ಯಾಹ್ನ 12 ಗಂಟೆ ಹಂಗೆ. ನಾವು ರೀಸೆಂಟಾಗಿ ಈ ಮನೆಗೆ ಬಂದಿತ್ತು, ಹಾಗಾಗಿ ಬಾತ್ರೂಮ್ಗೆ ಮಿರರ್ ಇರಲಿಲ್ಲ, ಹೋಗಿ ತೊಗೊಂಡು ಬರೋಣ ಅಂತೇಳ್ಬಿಟ್ಟು ಹೊರಟಿದ್ದೀವಿ.
ನಾವೀಗ ಏನೇನು ತರಕ್ಕೆ ಹೋಗ್ತಿದ್ದೀವಿ? ಏನೇನು ತರಕ್ಕೆ ಹೋಗ್ತಿದ್ದೀವಿ? ಮಿರರು ನೀವು ಇಟ್ಕೊಂಡಿರೋದಿರಲಿ. ಚೆನ್ನಾಗಿದೆ ಇದು.
ಸುಮ್ಮನೆ ಇರೋನೆ.
ಇದು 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 ಮಾಡಿಕೊಡ್ತೀರಾ ಈ ಥರ ಇಲ್ಲಿ?
ಇಲ್ಲ,
ಇಲ್ಲ, ಅದು ಬರಲ್ಲ ಅದು.
ಹಿಂಗೇನಾ?
ಆಪೋಸಿಟ್ ಅಂತ ಎರಡು ಮೂಲೆ ಮಾತ್ರ ಮಾಡಿರೋದು.
ಹಾಂ ಹಾಂ, ಆಯ್ತು.
ನಾವು ಬಂದಿತ್ತು ರಾಮದೇವ್ ಸ್ಟೋರ್ಗೆ. ಇಲ್ಲಿ ಗ್ಲಾಸ್ ಆ್ಯಂಡ್ ಪ್ಲೇವುಡ್ ಐಟಮ್ ಎಲ್ಲ ಸಿಗುತ್ತೆ. ಡೋರ್ ಆಗಿರ್ಬೋದು, ಫರ್ನಿಚರ್ಸ್ ಆಗಿರ್ಬೋದು, ಟೀಪಾಯ್ ಆಗಿರ್ಬೋದು, ಡ್ರೆಸ್ಸಿಂಗ್ ಟೇಬಲ್ ಆಗಿರ್ಬೋದು, ಹೀಗೆ ಎಲ್ಲ ಥರದ್ದು ಸಿಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಕರೆಕ್ಟಾಗಿ ಮೆಜರ್ಮೆಂಟ್ ತೊಗೊಂಡು ಗಮ್ ಹಾಕಿ ಹುಕ್ಕಾಕಿ ಕೊಡ್ತಾರೆ. ಎಷ್ಟು ನೀಟಾಗಿ ನಮಗೆ ಪ್ಯಾಕ್ ಮಾಡಿಕೊಡ್ತಾರೆ ನೋಡಿ. ಅಲ್ಲಿದ್ದ ಮನೆಗೆ ಬಂದು ಚಿರುನ ಪ್ಲೇ ಗ್ರೌಂಡಿಗೆ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಒಂದು ಸ್ವಲ್ಪ ಹೊತ್ತು ಒಂದು 1 ಅವರ್ ಆಟಾಡಿಸ್ಕೊಂಡು ಮನೆಗೆ ಬಂದು ಅವನಿಗೆ ಸಂಜೆ ಆಗಿತ್ತು ಅಂತ ಹೇಳ್ಬಿಟ್ಟು ಸರಿ ಅಂತೇಳಿ ತಿನ್ನೋಕ್ಕೇನಾದರೂ ಮಾಡಿಕೊಡೋಣ ಅಂತೇಳಿ ಮ್ಯಾಗಿ ಪ್ಯಾಕೆಟ್ ಇತ್ತು, ಮ್ಯಾಗಿ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಫಸ್ಟಿಗೆ ಒಂದು ಚಿರುಗೆ ಬಿಸಿನೀರು ಇಡೋಣ ಅಂತೇಳಿ ಬಿಸಿನೀರು ಕಾಯಿಸ್ಕೊಂಡು ಒಂದು ಬಾಟ್ಲಿಗೆ ಹಾಕಿ ಇನ್ನೊಂದು ಸ್ವಲ್ಪ ಬಿಸಿನೀರಿಗೇ ಮ್ಯಾಗಿನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಮಿಕ್ಸ್ ಆಗ್ತಾ ಇದೆ. ಇವಾಗ ಇದು ಅರ್ಧ ಬೆಂದಿದೆ. ಇದಕ್ಕೇನೆ ನಾನು ಈ ಮ್ಯಾಗಿ ಪೌಡ್ರ್ ಏನಿದೆ ಮಸಾಲೆದು ಇದನ್ನೇ ಹಾಕ್ತಾಯಿದ್ದೀನಿ. ಬೇರೆದು ನಾನೇನು ಮನೆಗೆ ಮಾಡ್ಕೊಂಡಿಲ್ಲ, ಇದನ್ನೇ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬೇಯಿಸ್ಕೊಂಡು ನಾನೇನು ಜಾಸ್ತಿ ಏನು ತರಕಾರಿ ಏನೂ ಹಾಕ್ಕೊತಾ ಇಲ್ಲ, ಜಸ್ಟ್ ಸಿಂಪಲಾಗಿ ಇದೇ ಥರ ಮಾಡ್ತಾಯಿದ್ದೀನಿ. ಅದು ಗೊತ್ತಾಗುತ್ತೆ ಬೆಂದಿದೆಯಾ ಇಲ್ಲ ಅಂಥೇಳಿ. ಹಾಂ, ಇವಾಗ ಆಗಿದೆ ನೋಡಿ. ಹಾಕಿರೋ ನೀರು ಸ್ವಲ್ಪ ಕಮ್ಮಿ ಆಗಿದೆ. ಇದಾಗಿದೆ ನೋಡಿ.
ಹ್ಞೂ.
ಈಗ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ನಮ್ಮ ಚಿರುನ್ ಕೇಳೋಣ ಏನು ಹೇಳ್ತಾನೆ.
ಚೆನ್ನಾಗಿದೆಯಾ ಹೇಳು. ಸೂಪರಾ ನನಗೆ? ಸೂಪರಾ?
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ಶೇರ್ ಮಾಡಿ. Thank you for watching.